ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು varamahalakshmi vrathaದ ಕಳಶದಲ್ಲಿ ಯಾವ ಯಾವ ವಸ್ತುಗಳನ್ನು ಹಾಕ್ಬೋದು ಮತ್ತು ಯಾವ ಯಾವ ವಸ್ತುಗಳನ್ನು ಹಾಕಬಾರ್ದು, ಉದ್ವಾಸನೆಯನ್ನು ಹೇಗೆ ಮಾಡಬೇಕು, ಉದ್ವಾಸನೆ ಅಂದರೆ ಕಳಶ ಕದಲಿಸೋದು, ಅದಕ್ಕೆ ಮಂತ್ರ ಏನು, ಕಳಶದಲ್ಲಿರುವ ನೀರನ್ನು ಏನು ಮಾಡಬೇಕು, ಆ ಅಕ್ಕಿಯನ್ನು ಏನು ಮಾಡಬೇಕು, ದೇವರಿಗೆ ಉಡಿಸಿದಂಥ ಸೀರೆಗಳನ್ನು, ಬಳೆಗಳನ್ನು ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ varamahalakshmi vrathaದಲ್ಲಿ ಸ್ಥಾಪನೆ ಮಾಡೋ ಕಳಶದೊಳಗೆ ಏನಿಡಬೇಕು ಅಂತ ಅಂದರೆ, ಸಾಮಾನ್ಯವಾಗಿ ಎಲ್ಲ ಸಂಪ್ರದಾಯಗಳಲ್ಲೂ ಕೂಡ ನೀರನ್ನೇ ತುಂಬ್ತಾರೆ ಕಳಶದಲ್ಲಿ. ಕೆಲವರು ಮಾತ್ರ ಅವರ ಪೂರ್ವಜರಿಂದ ಬಂದಿರೋ ಹಾಗೆ ಅಕ್ಕಿ ಅಥವಾ ಧಾನ್ಯಗಳನ್ನು ಕೂಡ ತುಂಬ್ತಾರೆ. ಆದರೆ ನಿಮ್ಮ ಮನೆತನಗಳಲ್ಲಿ ಯಾವುದನ್ನ ಪಾಲಿಸ್ತಾ ಬಂದಿದ್ದಾರೋ ಹಿರಿಯರಿಂದ ಅದನ್ನೇ ನೀವು ಕೂಡ ಮಾಡಿ. ಅಕ್ಕಿ ಹಾಕ್ತಿದ್ರೆ ಅಕ್ಕಿನೇ ಹಾಕಿ, ನೀರನ್ನ ಹಾಕ್ತಿದ್ರೆ ನಿಮ್ಮ ಪೂರ್ವಜರೆಲ್ಲ ನೀರನ್ನೇ ಹಾಕಿ ನೀವು ಕೂಡ ಕಳಶ ಸ್ಥಾಪನೆ ಮಾಡಬೇಕು. ಮತ್ತೆ ಈಗ ಕಳಶದ ಒಳಗಡೆ ಏನೇನು ವಸ್ತುಗಳನ್ನ ಹಾಕ್ಬೋದು ಅಂದರೆ, ಒಂದು ಹಿತ್ತಾಳೆ ಕಾಯಿನ್ ಅಥವಾ ಬೆಳ್ಳಿ ಕಾಯಿನು. ಇರೋರು ಬೆಳ್ಳಿ ಕಾಯಿನ್ ಹಾಕ್ಬೋದು, ಇಲ್ಲ ಅಂದರೆ ಹಿತ್ತಾಳೆ ಕಾಯಿನ್ನ ಹಾಕಬೇಕು. ಅದನ್ನು ಬಿಟ್ಟು 1 ರೂಪಾಯಿ, 2 ರೂಪಾಯಿ ಸ್ಟೀಲ್ ಕಾಯಿನ್ಗಳನ್ನೆಲ್ಲ ಹಾಕಬಾರ್ದು. 5 ರೂಪಾಯಿನಲ್ಲೂ ಕೂಡ ಅಲ್ಯೂಮಿನಿಯಂ ಕಾಯಿನ್ ಬರುತ್ತೆ, ಅದನ್ನು ಕೂಡ ಹಾಕಬಾರ್ದು. ಚಿನ್ನ, ಬೆಳ್ಳಿ ಅಥವಾ ಹಿತ್ತಾಳೆ ಕಾಯಿನು, ಈ ಮೂರರಲ್ಲಿ ಯಾವುದನ್ನ ಬೇಕಾದರೂ ಹಾಕ್ಬೋದು. ಏನಕ್ಕೆ ಕಾಯಿನ್ನ ಹಾಕೋದು ಅಂದರೆ, ಕಾಯಿನ್ ಹಾಕೋದ್ರಿಂದ ಕಳಶದ ಒಳಗೆ ಜೀವಶಕ್ತಿನ ಆಕರ್ಷಣೆ ಮಾಡೋ ಶಕ್ತಿ ಬರುತ್ತೆ, ಅದಕ್ಕೋಸ್ಕರ ಕಾಯಿನ್ ಹಾಕ್ತಾರೆ. ಎರಡನೇದೇನು, ಅರಿಶಿಣ, ಕುಂಕುಮ, ಅರಿಶಿಣದ ಕೊಂಬು, ಅಕ್ಷತೆ ಮತ್ತು ಲಾವಂಚದ ಬೇರನ್ನ ನೀವು ವ್ರತ ಪ್ರಾರಂಭ ಮಾಡೋಕ್ಕೆ ಮುಂಚೆನೇ ತೆಗೆದಿಟ್ಕೊಳ್ಳಿ. ಲಾವಂಚದ ಬೇರು ಅಂತ ಅಂದರೆ ಗ್ರಂಥಿಗೆ ಅಂಗಡೀಲಿ ಕೊಡ್ತಾರೆ. ಲಾವಂಚದ ಬೇರು ಜೀವಶಕ್ತಿಯನ್ನ ಕಳಶದಲ್ಲೇ ಹಿಡಿದಿಟ್ಟಿರುತ್ತೆ. ಇದು ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂದರೆ, ನಾವು ಹೂವನ್ನ ಬದಲಾಯಿಸ್ತಾ ಇರ್ತೀವಿ ಕಳಶದಲ್ಲಿ. ಆಗ ನಮ್ಗೆ ಗೊತ್ತೋ ಗೊತ್ತಿಲ್ಲದೇನೋ ಕಳಶ ಕದಲಿಸಿದ ಹಾಗಾದ್ರೂ ಆ ಜೀವಶಕ್ತಿ ನಾವು ಹೇಳೋವರೆಗೂ ಕಳಶದಿಂದ ಆಚೆ ಹೋಗಲ್ಲ. ಆ ಪರಬ್ರಹ್ಮ ಸ್ವರೂಪಿಣಿ ಪರಾಶಕ್ತಿ ಬಂದು ಕೂತಿರ್ತಾಳಲ್ವಾ ಕಳಶದಲ್ಲಿ, ನಾವೇ ಹೇಳೋವರೆಗೂ, ನಾವೇ ಉದ್ವಾಸನೆ ಮಾಡೋವರೆಗೂ ಆ ಕಳಶದಿಂದ ಕಳೆ ಆಚೆ ಹೋಗೋದಿಲ್ಲ. ಗೊತ್ತೋ ಗೊತ್ತಿಲ್ಲದೇನೋ ಕಳಶವನ್ನ ಕದಲಿಸ್ಬಿಡ್ತಿರ್ತೀವಿ. ಹೂವನ್ನ ಬದಲಾಯಿಸ್ಬೇಕಾದ್ರೆ ಆಗಲಿ ಅಥವಾ ಕ್ಲೀನ್ ಮಾಡಬೇಕಾದ್ರೆ ಆಗಲಿ, ದಿನನಿತ್ಯ ಪೂಜೆಗಳಲ್ಲೂ ಇದನ್ನೇ ಪಾಲಿಸಿ. ಲಾವಂಚದ ಬೇರು ಮನೇಲಿ ಸ್ವಲ್ಪ ತೆಗೆದಿಟ್ಕೊಂಡು ಒಂದೊಂದು ಕಡ್ಡಿ ಹಾಕಿದ್ರೂ ಸಾಕು, ಕಳಶದೊಳಗೆ ಜೀವಶಕ್ತಿ ಯಾವಾಗಲೂ ಹಾಗೇ ಇರುತ್ತೆ. ನಾವೇ ಉದ್ವಾಸನೆ ಮಾಡೋವರೆಗೂ ಹಾಗೆ ಇರುತ್ತೆ. ಇದು ಕಳಶದೊಳಗಡೆ ಏನೇನು ಹಾಕ್ಬೋದು ಅಂತ ಇದಾಯಿತು. ಇನ್ನು ಏನೇನು ಹಾಕಬಾರ್ದು ಅಂದರೆ, ಡ್ರೈ ಫ್ರೂಟ್ಸ್ ಎಲ್ಲ ಕೆಲವ್ರು ಹಾಕ್ತಾರೆ. ಡ್ರೈ ಫ್ರೂಟ್ಸ್ನ ಹಾಕೋದ್ರಿಂದ ಏನಾಗುತ್ತೆ, ಕಳಶ 2-3 ದಿನ ನಾವು ಇಡ್ತೀವಿ ಅಲ್ವಾ varamahalakshmi vratha ಮಾಡಿದ್ರೆ ಸಾಮಾನ್ಯವಾಗಿ ಎಲ್ಲರೂ 1 ದಿನ 2 ದಿನ ಕೆಲವರು 3 ದಿನ ಕೂಡ ಭಾನುವಾರ ಕೂಡ ಉದ್ವಾಸನೆ ಮಾಡ್ತಾರೆ. ಹಾಗೆ 3 ದಿನ ಕಳಶದೊಳಗಡೆ ಆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕೋದ್ರಿಂದ ಒಳಗಡೆ ಎಲ್ಲ ಬೂಸ್ಲು ಬಂದು ಕೊಳ್ತೋಗಿ ಕಳಶದ ಪಾವಿತ್ರತೆನೇ ಹಾಳಾಗುತ್ತೆ. ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ ಡ್ರೈ ಫ್ರೂಟ್ಸ್ನೆಲ್ಲ ಹಾಕೋದನ್ನ. ವರಮಹಾಲಕ್ಷ್ಮಿ ವ್ರತಕಲ್ಪದಲ್ಲಿ ಇರುವ ವಸ್ತುಗಳನ್ನೇ ಹೇಳಿದ್ದೇನೆ ಹೊರತು ಯಾವುದು ಬೇರೆ ಏನು ಹೇಳಿಲ್ಲ. ಸಾಧ್ಯವಾದಷ್ಟು ಇಷ್ಟನ್ನೇ ಹಾಕೋಕೆ ಟ್ರೈ ಮಾಡಿ. ಅವರು ಇವರು ಹೇಳಿದ್ರು ಅಂತ ಬೇರೆ ಬೇರೆ ವಸ್ತುಗಳನ್ನೆಲ್ಲ ಹಾಕಬೇಡಿ ಕಳಶದಲ್ಲಿ. ಎರಡನೇದೇನಪ್ಪ ಅಂದರೆ ಉದ್ವಾಸನೆನ ಹೇಗೆ ಮಾಡಬೇಕು ಅಂತ. ಕೆಲವರು ಅವತ್ತೇ ಪೂಜೆ ಮಾಡಿ, ಶುಕ್ರವಾರ ಪೂಜೆ ಮಾಡಿ ಶುಕ್ರವಾರ ರಾತ್ರಿನೇ ಉದ್ವಾಸನೆ ಮಾಡ್ತಾರೆ. ಉದ್ವಾಸನೆ ಅಂದರೆ ಆವಾಹನೆ ಮಾಡಿ ಕೂರಿಸಿರುವಂತಹ ಕಳಶದಲ್ಲಿ ಕೂರಿಸಿರುವಂತಹ ಲಕ್ಷ್ಮೀ ದೇವಿನ ಪಂಚಭೂತಗಳಲ್ಲಿ ಲೀನವಾಗಿಸಿ ಮತ್ತೆ ವೈಕುಂಠಕ್ಕೆ ಕಳಿಸ್ಕೊಡೋದು. ಈ ಉದ್ವಾಸನೆ ಪ್ರೊಸೀಜರ್ ಏನು, ಪ್ರಕ್ರಿಯೆ ಏನು, ಅದಕ್ಕೆ ಮಂತ್ರ ಯಾವುದನ್ನ ಉಪಯೋಗಿಸ್ಬೇಕು ಅಂತ ಈಗ ಹೇಳ್ತೀನಿ. ಆ ಮಂತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆ ಮಂತ್ರ ಹೀಗಿದೆ: ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸಾನ್ ತೇಹನಾಕಂ ಮಹಿಮಾನಃ ಸಂಚಂತೆ ಯತ್ರ ಪೂರ್ವೇ ಸಾಧ್ಯಾಃ ಸಂತಿ ದೇವಾಃ. ಈ ಮಂತ್ರನ 2-3 ಸತಿ ನೀವು ಮೊದಲೇ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ಕಳಶವನ್ನು ತಾಕಿ ಕಳಶವನ್ನು ಕದಲಿಸ್ತಾ ಈ ಮಂತ್ರವನ್ನು ಹೇಳ್ತಾ ಕಳಶವನ್ನು ಉದ್ವಾಸನೆ ಮಾಡಬೇಕು. ಈ ಮಂತ್ರದ ಅರ್ಥ ಏನಪ್ಪಾ ಅಂದರೆ, ಬಂದಿರುವಂತಹ ಪರಾಶಕ್ತಿ ಯಾವುದೇ ದೇವರಿಗಾದ್ರೂ ಇದೇ ಮಂತ್ರ, ಈ ಉದ್ವಾಸನ ಮಂತ್ರ ಅಂತ ಕರೀತಾರೆ. ಈ ಮಂತ್ರದ ಅರ್ಥ ಏನಪ್ಪಾ ಅಂದರೆ, ಬಂದಿರುವ ದೇವತೆಯನ್ನ, ಆ ದೇವರನ್ನ ಮತ್ತೆ ಪಂಚಭೂತಗಳಲ್ಲಿ ಐಕ್ಯರಾಗಿಸಿ ನಮ್ಮ ಮೇಲೆ ಕರುಣಾದೃಷ್ಟಿಯನ್ನ ಇಟ್ಟು ಸಮಯ ಬಂದಾಗ ನಾವು ಮತ್ತೆ ಕರೆದಾಗ ಕಳಶದಲ್ಲಿ ಬಂದು ಸ್ಥಾಪನೆಯಾಗಿ ಪೂಜೆಯನ್ನ ಪಡ್ಕೊಳ್ಳಿ, ಈಗ ನೀವು ಯಥಾಸ್ಥಾನಕ್ಕೆ ತೆರಳಿ ಅಂತ ಹೇಳೋದೇ ಈ ಮಂತ್ರ. ಈ ಮಂತ್ರ ಪುರುಷ ಸೂಕ್ತದಲ್ಲಿ ಬರೋದು, ಪುರುಷ ಸೂಕ್ತದ ವೇದ ಮಂತ್ರ ಇದು. ಹಾಗಾಗಿ ಉಚ್ಚಾರಣೆಯನ್ನ ತಪ್ಪು ಮಾಡದೆ ಸರಿಯಾಗಿ ಸ್ಪಷ್ಟವಾಗಿ ಮಂತ್ರವನ್ನ ಹೇಳಿ. ಉದ್ವಾಸನ ಆದ್ಮೇಲೆ ನೀರನ್ನ ಏನ್ ಮಾಡ್ಬೇಕು ಅಂದ್ರೆ, ತುಳಸಿ ಗಿಡಕ್ಕೆ ಜಾಸ್ತಿ ತಗೊಂಡೋಗಿ ಹಾಕ್ಬಿಡ್ಬೇಡಿ. ಒಂದ್ ಸ್ವಲ್ಪನ ಬೇಕು ಅಂದ್ರೆ ತುಳಸಿ ಗಿಡಕ್ಕೆ ಹಾಕಿ, ಇಲ್ಲಾಂದ್ರೆ ಯಾವ್ದಾದ್ರೂ ಬೇರೆ ಬೇರೆ ಗಿಡಗಳಿಗೆ ಹಾಕಿ. ಯಾಕೆಂದ್ರೆ ಅರಿಶಿನ ಕುಂಕುಮ ಎಲ್ಲ ಜಾಸ್ತಿ ಇರುತ್ತಲ್ವ, ತುಳಸಿ ಗಿಡದ ಬುಡಕ್ಕೆ ಹಾಕೋದ್ರಿಂದ ಅರಿಶಿಣದಲ್ಲಿ ಆಸಿಡಿಕ್ ನೇಚರ್ ಇರುತ್ತೆ. ಸೊ ತುಳಸಿ ಗಿಡ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನ್ ಮಾಡಿ, ಒಂದ್ ಸ್ವಲ್ಪನ ಬೇಕಾದ್ರೆ ತುಳಸಿ ಗಿಡಕ್ಕೆ ಹಾಕ್ಬೋದು, ತಪ್ಪಿಲ್ಲ. ಲಕ್ಷ್ಮೀನೇ ತುಳಸಿ ಹಾಗಿರೋದ್ರಿಂದ ಹಾಕ್ಬೋದು. ಸ್ವಲ್ಪ ಮಾತ್ರ ಹಾಕಿ ಮಿಕ್ಕಿದ್ದನ್ನೆಲ್ಲ ಬೇರೆ ಬೇರೆ ಗಿಡಗಳ ಬುಡಗಳಿಗೆ ಹಾಕ್ಬಿಡಿ. ಇದು ನೀರನ್ನ ಏನ್ ಮಾಡ್ಬೇಕು ಅಂತ ಆಯ್ತು. ಅಕ್ಕಿಯನ್ನ ಏನ್ ಮಾಡ್ಬೇಕು, ಕಳಶ ಇಟ್ಟಿರ್ತೀವಲ್ಲ, ಅಕ್ಕಿಯನ್ನ ಏನ್ ಮಾಡ್ಬೇಕು ಅಂದ್ರೆ, ಸಾಧ್ಯವಾದ್ರೆ ಸದ್ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅಂತ ವ್ರತಕಲ್ಪದಲ್ಲಿ ಹೇಳಿದ್ದಾರೆ. ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಒಂದು ವೇಳೆ ಬ್ರಾಹ್ಮಣರು ಸಿಕ್ಕಲಿಲ್ಲ ಅಂತ ಅಂದರೆ ಆ ಅಕ್ಕಿಯನ್ನು ತೆಗೆದುಕೊಂಡು ಮನೆಯಲ್ಲೇ ಯಾವುದಾದ್ರೂ ಸಿಹಿ ಪದಾರ್ಥವನ್ನು ಮಾಡಿ ಮನೆ ಜನ ಎಲ್ಲ ಸ್ವೀಕರಿಸ್ಬೋದು. ಈ ಎರಡೇ ಮಾರ್ಗ, ಬೇರೆ ಇನ್ನೊಂದು ಮಾರ್ಗ ಇಲ್ಲ. ಈ ಎರಡರಲ್ಲಿ ಯಾವುದಾದ್ರೂ ಪಾಲಿಸ್ಬೋದು. ಇನ್ನೊಂದು, ಈ ಸೀರೆಯನ್ನು ಏನು ಮಾಡಬೇಕು? ಬ್ಲೌಸ್ ಪೀಸು, ಸೀರೆ, ಬಳೆಗಳೆಲ್ಲ ಇರುತ್ತಲ್ವ ದೇವಿಗೆ ಅಲಂಕರಿಸಿರೋದು, ಅದನ್ನು ಮನೆಯಲ್ಲಿರುವ ಮುತ್ತೈದೆನೆ ಧರಿಸ್ಬೇಕು. ಮಕ್ಕಳಾದರೂ ಸರಿ, ಮನೆಯಲ್ಲಿರೋ ಮುತ್ತೈದೆಯರಾದರೂ ಸರಿ, ಆ ಸೀರೆ, ಒಡವೆ, ಬಳೆಗಳನ್ನೆಲ್ಲ ಧರಿಸ್ಬೋದು. ಅದರಲ್ಲಿ ಯಾವುದೇ ರೀತಿ ಅಭ್ಯಂತರ ಇಲ್ಲ. ಇದು ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಏನೇನು ತಿಳ್ಕೊಂಡ್ವಿ ಅಂದರೆ, ಕಳಶದಲ್ಲಿ ಏನೇನನ್ನ ಹಾಕ್ಬೋದು, ಯಾವ್ಯಾವ ವಸ್ತುಗಳನ್ನು ಹಾಕ್ಬೋದು, ಏನೇನು ಹಾಕಬಾರ್ದು ಅಂತ ತಿಳ್ಕೊಂಡ್ವಿ. ಹಾಗೆ ಉದ್ವಾಸನ ಮಂತ್ರ, ಮತ್ತು ನೀರನ್ನ ಏನು ಮಾಡಬೇಕು, ಅಕ್ಕಿಯನ್ನು ಏನು ಮಾಡಬೇಕು, ಮತ್ತು ಸೀರೆಯನ್ನು ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ 10 ಬೇರೆ ಪ್ರಶ್ನೆಗಳಿಗೆ, ವರಮಹಾಲಕ್ಷ್ಮಿ ವ್ರತಕ್ಕೆ ಸಂಬಂಧಪಟ್ಟ 10 ಮಹತ್ತರವಾದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋನ ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಅದನ್ನು ನೀವು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಹಾಗಾದರೆ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಶ್ರೀಮಾತ್ರೇ ನಮಃ.